ತರುಣಿಯರೋಳು ಸೆಣಸಿ ತರುಣಿಯರೋಳು ಸೆಣಸಿ ಜೀವಿಸಬಲ್ಲ ಗರುವ ಆತನೇ ಸಾಹಸಿ, ಜೀವಿಸಬಲ್ಲ ಗರುವ ನಾತನೇ ಸಾಹಸಿ. ತರುಣಿಯರೋಳು ಸೆಣಸಿ ಜೀವಿಸಬಲ್ಲ ಗರುವನಾತನೇ ಸಾಹಸಿ, ಜೀವಿಸಬಲ್ಲ ಗರುವ ಆತನೇ ಸಾಹಸಿಯೇ. ಆ ಆ ಜೀವಿಸಬಲ್ಲ ಗರುವ ನಾತನೇ ಸಾಹಸಿ. ಜೀವಿಸಬಲ್ಲ ಗರುವ ಆತನೇ ಸಾಹಸಿ. ಸ್ವರ್ಣಶಾಸ್ತ್ರದೋಳಿಂತು ಒರೆಯುವುದು ನೀನದ, ಸ್ವರ್ಣಶಾಸ್ತ್ರದೋಳ್ ಇಂತು ಒರೆಯುವುದು ನೀನದ ಅರಿತುದಿಲ್ಲವೇ ಸಾಹಸಿ. ತ್ವರನ ಶತದೊಳಿಂತೊರೆವುದು ನೀನದ ಅರಿತುದಿಲ್ಲವೇ ಸಾಹಸಿ, ಅರಿತುದಿಲ್ಲವೇ ಸಾಹಸಿ. ಸ್ವರನಾಶಾಸ್ತ್ರದೊಳಿಂತು ವರೆವುದು ನೀನದ ಸ್ಮರಣ ಶಾಸ್ತ್ರದೊಳಿಂತು ವರೆವುದು ನೀನದ ಅರಿತುವುದಿಲ್ಲವೇ ಸಾಹಸಿ, ನೀನು ಅರಿತುವುದಿಲ್ಲವೇ ಸಾಹಸಿ. ಹೇ ಆ ಸ್ಮರಣ ಶಾಸ್ತ್ರದೊಳಿಂತು ವರೆವುದು ನೀನದ ಅರಿತುವುದಿಲ್ಲವೇ ಸಾಹಸಿ.
ಎಲ್ಲ ಅರ್ಜುನ, ಏನು ಹೇಳಿದೆ ನೀನು?
ಹಾ ಹಾ
ಹೆಣ್ಣಿನೊಡನೆ ಯುದ್ಧವು ಮಲ್ಪರೆ ಹೇಯ ಒಪ್ಪುದು ಮನವು.
ಹಾ ಹ್ಮ್ ಹ್ಮ್
ಬಿಡ, ನೀನು ಬರುವಾಗ ಒಬ್ಬ ವಿದ್ಯಾವಂತನಾಗಿ ಆಲೋಚನೆ ಮಾಡಿ ಬರಬೇಕಿತ್ತು.
ಓಹೋ.
ನನ್ನ ರಾಜ್ಯದ ಪರಿಧಿಯಲ್ಲಿ ಬರೆದು ಹಾಕಿದ್ದೇನೆ, ಇದು ಸ್ತ್ರೀರಾಜ್ಯ, ಗಂಡಸರಿಗಿಲ್ಲೇ ಪ್ರವೇಶವಿಲ್ಲ ಎನ್ನುವುದಾಗಿ.
ಹಾ ಹಾ ಹಾ
ಒಬ್ಬ ಸುಸಂಸ್ಕೃತ ವ್ಯಕ್ತಿಯಾಗಿ ಅದನ್ನು ನೀನು ಓದಿ ಬರಬೇಕಿತ್ತು.
ಹ್ಮ್ ಪ್ರಮಿಳೆ, ನಿನ್ನ ರಾಜ್ಯಕ್ಕೆ ನಾವು ಬಂದದ್ದೇ ಅಲ್ಲ, ನಮಗೊಂದು ಹಕ್ಕುಂಟು.
ಅಯ್ಯ, ಹ್ಮ್
ನಮ್ಮ ಕುದುರೆ ಹಿಂದ್ಗಡೆ ಹೋಗುವಂಥದ್ದು.
ಯಾವ ಹಕ್ಕಿ ಆದ್ರೂ ಒಪ್ಪಿಕೊ.
ನಮ್ಮ ಕುದುರೆ ನಿಮ್ಮ ನಾಡಿನೊಳಗೆ ಬಂದದಕ್ಕೆ ಕುದುರೆಗೆ ಬೆಂಗಾವಲಿಗಾಗಿ ಬಂದದ್ದು ಬಿಟ್ರೆ ಪ್ರಮೀಳಾ ರಾಜ್ಯ ಅಂತ ಗೊತ್ತಿದ್ರೆ ನಾವು ಬರ್ತಾನೆ ಇರಲಿಲ್ಲ.
ಹಾ ಸರಿ, ಅಲ್ಲಿಗೆ ನಾವು ಬರೆಸಿ ಹಾಕಿದಾಗ ಓದಿಕೊಳ್ಬೇಕಿತ್ತು.
ಹಾ ಹಾ.
ನಿನ್ನ ದೌರ್ಬಲ್ಯಕ್ಕೆ ನಾನು ಹೊಣೆಗಾರಳಲ್ಲ.
ಓಹೋ.
ಅರ್ಜುನ, ಮತ್ತೊಂದು ಮಾತು ಹೇಳ್ತೇನೆ.
ಹಾ. ಹಾ.
ಸ್ತ್ರೀರಾಜ್ಯ ಅಂತ ಗೊತ್ತಾದ ಮೇಲೂ ಈಗ ಬಂದು ಸ್ತ್ರೀಯರೊಡನೆ ಯುದ್ಧ ಮಾಡುವುದಕ್ಕೆ ಹೇಯವಾಗ್ತದೆ ಮನಸ್ಸು ಅಂತ ಹೇಳಿದ್ರೆ ನೀವೇನು ಯುದ್ಧ ಮಾಡಬೇಕು ಅಂತ ಅಪೇಕ್ಷೆ ಮಾಡುವವಳು ನಾನಲ್ಲ.
ಹಾ. ಹಾ. ಅಲ್ಲ, ಯುದ್ಧ ಮಾಡ್ತೇವೆ, ಯುದ್ಧ ನಾವು ಮಾಡುತ್ತೇವೆ ಪ್ರಮಿಳೆ, ಯುದ್ಧ ಮಾಡಲಿಕ್ಕೆ ತಯಾರಿದ್ದೇವೆ.
ನೀವೇ ಯುದ್ಧ ಮಾಡದೆ ಹೋಗು, ನನ್ನ ಆಕ್ಷೇಪ ಇಲ್ಲ. ಹ ಏನು? ಹ ಹ್ಮ್ ಅದು ನನಗೆ ಅಗತ್ಯ ಇಲ್ಲ.
ನಮ್ಮಲ್ಲಿರುವುದು ಒಂದೇ ಯುದ್ಧ, ಮತ್ತೊಂದು ನೀನು ಹೇಳಿದ ಯುದ್ಧ ಇಲ್ಲ.
ನಿನಗೆ ಅವಕಾಶವನ್ನು ಕೊಟ್ಟವಳು ನಾನು.
ವರ್ತಿಪ ಉಭಯ ಯುದ್ಧಗಳುಂಟು ನೋಡು.
ಅವಕಾಶದ ಆಯ್ಕೆಯನ್ನ ಅವಕಾಶ ನೋಡು, ಅವಕಾಶದ ಆಯ್ಕೆಯನ್ನು ಆಯ್ಕೆ ಮಾಡ್ಕೊಳ್ಬೇಕಾದದ್ದು ನೀನು. ನಿನಗೆ ಎರಡು ಅವಕಾಶವನ್ನು ಕೊಟ್ಟು ಅದು ಬಿಟ್ಟು ಅದು ಬಿಟ್ಟು ತರುಣಿಯರನ್ನ
ಉದ್ವೇಗಕ್ಕೆ ಯಾವುದೇ ಕಾರಣ ಇಲ್ಲ ಪ್ರಮಿಳೆ. ಆಯ್ಕೆ ಆಯ್ಕೆ ಮಾಡುವ ಜವಾಬ್ದಾರಿ ನಮ್ಮದು.
ಹಾ ಬೇಡ ಬಿಡು.
ಉಭಯ ಯುದ್ಧಗಳು ಯಾವುದು? ತೋಳ್ಬಲದ ಯುದ್ಧ, ಅದಕ್ಕೆ ನಾವು ಸಿದ್ಧರಾಗಿದ್ದೇವೆ, ಅದಕ್ಕೆ ನಾವು ಒಪ್ಪಿಕೊಳ್ತೇವೆ.
ಹಾ ಅದನ್ನು ಒಪ್ಪಿಕೊಳ್ಳು. ಹಾ ಆದ್ರೆ ಹೇಳಿದೆಯಲ್ಲ, ತರುಣಿಯರನ್ನು ಹೆದರಿಸಿದ್ರೆ ಹೆದರಿಯಾರು ಎಂಬ ಕಾರಣಕ್ಕಾಗಿ ಬಹುಶಃ ಇಲ್ಲಿ ಬಂದು ನೀನು ಮಾತನಾಡೋದೇನು.
ನೀನು ಸಾಧ್ಯ ಇದ್ದರೆ ಬಾ. ಹಾ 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 ಹ್ಮ್ ಹಾ
ಒಂದು ವಿಷಯ ಹೇಳ್ತೇನೆ, ನಮ್ಮಂತ ತರುಣಿಯರಲ್ಲಿ ನಿನಗೆ ಮಾರಣ ಯುದ್ಧ ಮಾಡ್ಲಿಕ್ಕೆ ಆಗುವುದೇ ಇಲ್ಲ ಅಂತಂದ್ರೆ ನನ್ನ ಆಕ್ಷೇಪವೇ ಇಲ್ಲ.
ಹಾ ಹಾ ಹ್ಮ್
ಆದ್ರೆ ಮಾರಣಾಂತಿಕವಾದಂತಹ ಖಡಖಡಿಯಂತ ಯುದ್ಧವನ್ನು ನೀನು ಮಾಡುವವನೇ ಹೌದಾದ್ರೆ ಅದಕ್ಕೆ ನಾನು ಸಿದ್ಧಳಾಗಿಯೇ ಇದ್ದೇನೆ.
ಹಾ
ಆದ್ರೆ ಒಂದು ಪ್ರಪಂಚದಲ್ಲಿರುವಂತಹ ಸತ್ಯವನ್ನು ನಿನಗೆ ಹೇಳ್ತೇನೆ.
ಹಾ
ಏನು ಬಲ್ಲೆಯ? ಯಾವ ಹೆಣ್ಣಿನ ಮೈಯನ್ನ ಮನಸ್ಸನ್ನ ಯಾವ ವ್ಯಕ್ತಿ ಗೆಲ್ಲುತ್ತಾನೋ ಅವನೇ ನಿಜವಾದ ಪುರುಷ ಎನ್ನುವುದಾಗಿ ಪ್ರಪಂಚದಲ್ಲಿ ನಾನು ಒಪ್ಪಿಕೊಂಡಂತಹ ಸತ್ಯ. ಕಾಮನ ಶಾಸ್ತ್ರದಲ್ಲಿ ಇದನ್ನು ಬರೆದಿದೆ. ನಿನಗೆ ಬೇಕಾದ್ರೆ ಒಪ್ಪಿಕೋ, ಬೇಡದಿದ್ರೆ
ಏ ಮುಚ್ಚು ಬಾಯಿ.
ಪುರುಷ ಕಾಮಿಗಳು ನೀವು.
ಪುರುಷ ಕಾಮಿಗಳು ನೀವು, ನಿಮ್ಮನು ಕೂಡಿ ನರರಿಗೇಳಿಗೆ ಇಲ್ಲವೋ, ನಿಮ್ಮನು ಕೂಡಿ ನರರಿಗೇಳಿಗೆ ಇಲ್ಲವೋ. ವಿರಹ ಹೆಚ್ಚಿದ ವಿಷ ಸ್ತ್ರೀಯರೆಂಬುದ ಕೇಳಿ, ವಿರಹ ಹೆಚ್ಚಿದ ವಿಷ ಸ್ತ್ರೀಯರೆಂಬುದ ಕೇಳಿ ಮರುಳಾರಲ್ಲ ನಾವು. ವಿರಹ ಹೆಚ್ಚಿದ ವಿಷ ಸ್ತ್ರೀಯರೆಂಬುದ ಕೇಳಿ ಮರುಳಾರಯ್ಯ ನಾವು. ವಿರಹ ಹೆಚ್ಚಿದ ವಿಷ ಸ್ತ್ರೀಯರೆಂಬುದ ಕೇಳಿ ಮರುಳಾರಯ್ಯ ನಾವು.
ಪ್ರಮೀಳೆ, ವ್ರತ ಮಾತಿನಿಂದ ಏನು ಪ್ರಯೋಜನ ಎಂಬುದಾಗಿ ನಿನ್ನ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲಿಲ್ಲ.
ಏನು?
ಇಲ್ಲದಿದ್ದರೆ ನಿನ್ನ ಕಾಮಶಾಸ್ತ್ರದ ಪುಸ್ತಕ ಎಲ್ಲ ಓದಿ ಹರಿದು ಬಿಸಾಡಿದ್ದೇನೆ ನಾನು.
ಓಹೋ,
ಅರವತ್ನಾಲ್ಕು ವಿದ್ಯೆಗಳಲ್ಲಿ ನಾನು ಕೂಡ ಪರಿಣಿತನೇ ಇದ್ದೇನೆ.
ಬಿಡು, ನನಗೆ ಬೇಕಾಗಿಲ್ಲ.
ಆದರೆ ನಿಮಗೆ ಒಂದು ಅಪವಾದ ಇದೆ, ವಿಷಕನ್ಯೆಯರು ನೀವು ಎಂಬುದಾಗಿ.
ಏನು? ಹ್ಮ್ ಹ್ಮ್ ಏನು?
ನಿಮ್ದು ಕೆಲಸ ಏನು ಗೊತ್ತುಂಟಾ? ಗುಂಪು ಕಟ್ಟಿ ತಿರುಗುದು, ಊರೂರು ತಿರುಗಾಡಿ ಸುಂದರ ಪುರುಷರನ್ನ ರಕ್ತ ಹೀರಿ ಬದುಕುವಂತಹ ವೇಶ್ಯರ ಜಾತಿಗೆ ಸೇರಿದವರು ನೀವು.
ಹ್ಮ್ ಹಾ ಹ್ಮ್ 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 ಏನು?
ಹಾಗಾಗಿ ನಮ್ಮ ಕುದುರೆ ನಿಮ್ಮಲ್ಲಿ ಬಂದು ನಾವು ಸೋತು ಹೋದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಆಯ್ಕೆ ಏನೂ ಇಲ್ಲ, ಒಂದೇ ಯುದ್ಧ ಮಾಡು ಅಥವಾ ಕಪ್ಪ ಕಾಣಿಕೆ ಕೊಡು, ಕುದುರೆಯನ್ನು ಬಿಡು.
ಏನ್?
ಇನ್ನು ಯಾವುದೇ ಮಾತಿಗೆ ನಿನಗೆ ಅವಕಾಶ ಕೊಡುವುದಿಲ್ಲ, ಆಯ್ಕೆ ನಿನ್ನದು.
ನಿನ್ನ ಮಾತು ಬಿಡು, ಆದ್ರೆ ನೀನು ಜರದೇ ಅಲ್ಲ ನಮ್ಮನ್ನು.
ಹ್ಮ್ ಹಾ, ವಿಷಸ್ತ್ರೀಯರು.
ಏನ್ ಹೇಳಿದ ನೀನು ನಮ್ಮನ್ನು? ಶಾಸ್ತ್ರೀಯರ.
ವಿಷಶ್ರೀಯರಲ್ಲ ನಾವು, ವಿಷಶ್ರೀಯರಲ್ಲ ನಾವು. ಪೂರ್ವದ ಪುಣ್ಯ ದಶದಿಂದ ಎಮ್ಮಯ ಸಂಘವು, ಪೂರ್ವದ ಪುಣ್ಯ ವಶದಿಂದ ಎಮ್ಮಯ ಸಂಘವು.
ರಚೆಯೊಳು ದೊರಕಲು ಹೊಸ ಯೌವನರ ಮಾಡಿ, ರಸೆಯೊಳು ದೊರಕಲು ಹೊಸ ಯೌವನರ ಮಾಡಿ ರಸಿಕದಿ ಕೂಡುವೆವು. ಯೌವನರ ಮಾಡಿ ರಸಿಕದಿ ರಸಿಕದಿ ಕೂಡುವೆವು. ರಸೆಯೋಳು ದೊರಕಲು ಹೊಸ ಯೌವನರ ಮಾಡಿ ರಸಿಕದಿ ಕೂಡುವೆವು, ರಸಿಕದಿ ಕೂಡುವೆವು.
ಪ್ರಮೀಳೆ, ಹ್ಮ್
ಏನು ಆಡಿದ ನೀನು? ನಮ್ಮನ್ನು ಏನೆನ್ನುವುದಾಗಿ ಸಂಭವಿಸಿದೆ?
ಹಾ ಹ್ಮ್ ಹ್ಮ್
ವಿಷಸ್ತ್ರೀಯರು ಎನ್ನುವುದಾಗಿ. ಅಯ್ಯ, ಆಮೇಲೆ ಏನು ಹೇಳಿದೆ? ವೇಶ್ಯೆಯರು ಎನ್ನುವುದಾಗಿ.
ಹಾ
ಒಬ್ಬ ಕ್ಷತ್ರಿಯನಾಗಿ ನಿನ್ನ ಬಾಯಿಯಲ್ಲಿ ಒಂದು ಹೆಣ್ಣಿನ ಬಗ್ಗೆ ಇಂಥ ಮಾತು ಬರ್ತದೆ ಅಂತಾದ್ರೆ ನಿನ್ನ ಘನತೆಗೆ ಏನು ಉಳಿಯಿತು ಕೇಳುವುದನ್ನು ಬಿಡು.
ಹ್ಮ್ ಹ್ಮ್
ನಮ್ಮಂತ ಹೆಂಗಸರ ಮೈಯ ಸುಖವನ್ನು ಅನುಭವಿಸಿ ನಮ್ಮಂತವರಿಗೆ ವೇಷೆಯ ಪಟ್ಟವನ್ನು ಕಟ್ಟಿದವರೇ ನಿಮ್ಮಂತವರು.
ಹಾ ಹಾ ಹ್ಮ್
ಏನು ಮಾಡೋಣ ಹೇಳು? ನಮ್ಮಂತ ಹೆಣ್ಣಿನವರು ಸುಖವನ್ನು ಅನುಭವಿಸಿದ್ದು ನಮ್ಮಂತ ಹೆಣ್ಣಿನ ಪ್ರಾರಬ್ಧ ಕರ್ಮ ಏನು ಬಿಡು ಅರ್ಜುನ.
ಹಾ ಹಾ
ಆಮೇಲೆ ಏನು ಹೇಳಿದಿ? ವಿಷಸ್ತ್ರೀಯರು ನೀವು, ಹೌದೇನು? ನಮ್ಮದೇ ಆದಂತಹ ಒಂದು ಕ್ರಮ ಅಂತ ನಮಗೆ ಉಂಟು. ಈ ಪ್ರಪಂಚದಲ್ಲಿರುವಂತಹ ಧೀರಾದಿಧೀರ ವ್ಯಕ್ತಿಗಳೆಲ್ಲವೂ ನಮ್ಮ ಗಂಡರೇ ಅಂತ ನಾವು ಭಾವಿಸಿದವರು.
ಹ್ಮ್ ಹ್ಮ್
ಅಂತಹ ವ್ಯಕ್ತಿಗಳು ನಮಗೆ ಸಿಕ್ಕಾಗ ಅಂಥವರನ್ನು ನಾವು ನವ ಯೌವನರಂತರನ್ನಾಗಿ ಮಾಡಿ ಅವರನ್ನು ನಾವು ಸೇರಿ ನಮ್ಮ ಸ್ತ್ರೀ ಸಂತಾನವನ್ನು ಅಭಿವೃದ್ಧಿಪಡಿಸುತ್ತೇವೆ.
ಹ್ಮ್ ಹಾ
ತದನಂತರ ಅವರಿಗೆ ಏನು ಮಾಡಬೇಕಾದನ್ನು ನಾವು ಮಾಡಿ ಮುಗಿಸ್ತೇವೆ.
ಹಾ ಹಾ
ನಮ್ಮ ಆಚಾರ ವಿಚಾರದಲ್ಲಿ ನಿನ್ನ ತಲೆ ಬೇಡ. ಅಯ್ಯ, ನಿನಗೆ ಕೊಟ್ಟಿದ್ದೇನೆ ಎರಡು ಅವಕಾಶ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡೋ, ಇಲ್ಲ ಅಂತಂದ್ರೆ ದಾರಿ ವಿಶಾಲವಾಗಿದೆ, ಹೋಗ್ಬೋದು.
ಪ್ರಮೀಳೆ, ಜಾಲ
ವಿದ್ಯೆಯೋ ನಮ್ಮ ಜಲ ವಿದ್ಯೆಯುವುದೆಂದು ಕೇಳಿಯ ಪೂರ್ವದಲ್ಲಿ, ಕೇಳಿಯ ಪೂರ್ವದಲ್ಲಿ ಜಲ ಎಂಬಲು ನಡೆಯುವುದು ಏನು ಬೀಳದ ದಿನದಲ್ಲಿ.
ಏನು ಅಪ್ರಾಪ್ತೆ, ಅನಕ್ಷರಸ್ಥೆ ಏನೋ ಒಂದು ಮಾತಾಡ್ತಿದ್ದಾಳಂತ ಸುಮ್ಮನೆ ಬಿಟ್ರೆ ಏನು ಮಾತಾಡ್ತೀಯ? ನಿನ್ನ ಅಂದ್ರೆ ನಿಮ್ಮಂತಹ ಮಾಯಾವಿಗಳು ನಿಮ್ಮಲ್ಲಿ ಮಾತನಾಡ್ಲಿಕ್ಕೆ ನನಗೆ ಅವಕಾಶ ಬೇಡ. ನಿನ್ನಲ್ಲಿ ಯಾವುದೇ ಮಾತಿಲ್ಲ. ಎದುರಾಗು ರಣರಂಗ.
ಪ್ರಣಯ ಕಾಲದೊಳಗೆ ಪ್ರಣಯ ಕಾಲದೊಳಗೆ ಸೋಲಿಸಬಲ್ಲ ರಣವಾಗಬೇಕೆನಗೆ, ಸೋಲಿಸಬಲ್ಲ ರಣವಾಗಬೇಕೆನಗೆ.
ಎಲ್ಲ ಅರ್ಜುನ, ಒಂದೇ ಖಡಖಡಿಯಾದಂತಹ ದುರಾತಮ ಕಾರಣ ಯುದ್ಧ ಅಂತ ಹೇಳಿದ್ರು.
ಹ್ಮ್ ಹಾ ಹಾ
ಪದೇ ಪದೇ ನಮ್ಮ ಹೆಣ್ತನವನ್ನ ಕೆರೆಯುತ್ತಾ ಇದೆಯಲ್ಲ, ನಿನ್ನ ನಿನ್ನ ನಾಲಿಗೆಯನ್ನ ಸೀಳಿ ಬಿಡದ ಅಂದ್ರೆ ನಾನು ಪ್ರಮೀಳೆಯಲ್ಲ.
ಏನು ಮಾತಾಡ್ತೀಯ? ಏನು ಮಾತಾಡ್ತೀಯ? ಹಾ
ಆಲಿಸಿದ ನಂಬರದ ನುಡಿಯನು, ನಂಬರದ ನುಡಿಯನು ಕೋಲ ನಿಳುವೆ ಯವನಾಶ್ವ ಮರಾಳ ಧ್ವಜ ಮುಖ್ಯರೊಳಗೆ. ಕೋಲ ನಿಳುವೆ ಯೌವನಾಶ್ವ ಮರಾಳ ಧ್ವಜ ಮುಖ್ಯರೊಳಗೆ ಆಪ್ತಾಲೋಚನೆಯನ್ನು ತಾ ಮಾಡಿ ಬಾಲಕಿಯ ಕೊಲಲನುಚಿತವು, ಈ ಬಾಲಕಿಯ ಕೊಲಲನುಚಿತವು ನಯ ಜೋಳಿಯಿಂದನು ಕರಿಸಲ್ಕೆ ಪ್ರಮೀಳೆಯನು ತನ್ನಡೆಗೆ ಭರಿಸುತ್ತ ನುಡಿಸಿದನು ವಿನಯದಲ್ಲಿ. ಆ ಆ
ಏನು ಆಶ್ಚರ್ಯ, ಏನು ಆಶ್ಚರ್ಯ!
ಹ್ಮ್
ಯೌವನಾಶ್ವ, ಮರಳಧ್ವಜ, ನೀಲಧ್ವಜ, ಹಂಸಧ್ವಜ, ಸಾತ್ಯಕಿ, ಸಾಂಬ, ಯೌವನಾಶ್ವ, ಪ್ರದ್ಯುಮ್ನರೇ, ಎಂತಹ ವಿಚಿತ್ರ ಸನ್ನಿವೇಶ ನಡೆದು ಹೋಯಿತು.
ಹ್ಮ್
ಪ್ರಮೀಳೆಯೊಂದಿಗೆ ಖಡಖಡೆಯಾಗಿ ಹೋರಾಟ ಮಾಡುತ್ತಾ ಇರುವ ಸಂದರ್ಭ. ಅದೆಷ್ಟೋ ಸಮಯ ಯುದ್ಧ ಮಾಡ್ತಾ ಇದ್ದೇನೆ, ಜಯಾಪಜಯಗಳ ನಿರ್ಣಯವಿಲ್ಲ.
ಹಾ
ಹಾಗಂತ ಯುದ್ಧ ಮಾಡುತ್ತಾ ಕುಳಿತುಕೊಳ್ಳುವುದೇ ವ್ಯವಧಾನ ಇಲ್ಲ. ಆದರೆ ಅಂಬರದಿಂದ ಆಕಾಶವಾಣಿ, ಅರ್ಜುನ, ಈಕೆಯಲ್ಲಿ ನೀನು ಯುದ್ಧ ಮಾಡಬೇಡ, ಅವಳು ನಿನಗೆ ಪೂರ್ವಜನ್ಮದ ನಂಟಿದೆ, ನೀನು ಮದುವೆ ಮಾಡ್ಕೊಳ್ಬೇಕೆಂಬುದಾಗಿ ಹೇಳ್ತಾ ಇದ್ದಾರೆ.
ಹ್ಮ್
ಅಯ್ಯೋ ನನ್ನ ದುರ್ವಿಧಿಯೇ, ಈ ಅಶ್ವಮೇಧ ಕಾಲದಲ್ಲಿ ಅಂಬರವಾಣಿ, ಹಾಗಾದ್ರೆ ಇದಕ್ಕೇನು ಮಾಡೋಣ? ನಮ್ಮವರೆಲ್ಲ ಹೇಳ್ತಾ ಇದ್ದಾರೆ ಸಂಧಾನ ಮಾಡಿಕೊಳ್ಳುವಂತ. ಇವಳನ್ನು ನೋಡಿದ್ರೆ ಬೆಂಕಿ ಹತ್ತಿಕೊಂಡು ಉರಿತಾ ಇದ್ದಾಳೆ, ಇಷ್ಟು ಹೊತ್ತು ಬೈದಿದ್ದಾಳೆ. ಈಗ ನಾನು ಹೇಗೆ ತಲೆ ತಗ್ಗಿಸಿ ಮಾತಾಡಿಸುವುದು ಗೊತ್ತಾಗುದಿಲ್ಲ. ನೋಡೋಣ.
ಎಣಿಕೆ ಬೇಡಲೆ ಗುಣ ಮಣಿಯ ಪ್ರಮೀಳೆ, ಎಣಿಕೆ ಬೇಡಲೆ ಗುಣ ಮಣಿಯ ಪ್ರಮೀಳೆ ಕೇಳ್ ಮನ ಮೆಚ್ಚಿದೇನು ನಿನಗೆ ಪ್ರಮೀಳೆ ಕೇಳ್ ಮನ ಮೆಚ್ಚಿದೇನು ನಿನಗೆ. ಅಗ್ರಭವನು ಅಶ್ವ ಮೇಧಾದೀಕ್ಷೆಯ ಕೊಂಡ ನುಗ್ರಾತಪದಿ ಒಂದು ವರುಷ ನಿರ್ಗಾಮಿಸುವುದು ಶ್ರೀ ಸಂಘಗಳೇ ನೂತಲ ನುಗ್ರಾಹಕದೋಳೆಂದನು.
ಓ ಪ್ರಮೀಳೆ,
ಮಾಡೋದಿಲ್ವಾ ಯುದ್ಧ?
ಗುಣಜಾತೆ, ಸುಶೀಲೆ, ಓ ಸುಂದರಿ, ರೂಪ ಲಾವಣ್ಯಗಳ ಖಣಿಯೇ, ನಿನ್ನ ಹತ್ರವೇ ಮಾತಾಡ್ತಾ ಇರೋದು.
ಹ್ಮ್. ಅಲ್ಲ, ಆಗದ ಅರ್ಜುನ ನೀನೆಯೋ ಬೇರೆಯೋ ಅಂತ ನಾ.
ಅಲ್ಲ, ಪ್ರಮೀಳ ಅಂತ ಬೇರೆ ಜನ ಉಂಟಂತೆ, ಪ್ರಮೀಳೆ ನೀನೊಬ್ಬಳೇ ಇರುದು.
ಹ್ಮ್.
ಈಗ ಉದ್ವೇಗನೆಲ್ಲ ತಣಿಸು.
ಹಾ. ಹ್ಮ್.
ಈಗ ಆಕಾಶವಾಣಿ ನೋಡಿದ್ದೀಯ ನೀನು?
ಓಹೋ,
ಈಗ ತಾನೇ ಒಂದು ಆಕಾಶವಾಣಿ ಬಂತಲ್ಲ, ಇಲ್ಲೆಲ್ಲ ಅದು ಸಿಗ್ತದಂತ ನನಗೆ ಗೊತ್ತೇ ಇರಲಿಲ್ಲ.
ಹೌದು, ನಾನು ಕೇಳಿದ್ದೇನೆ. ಅದರಲ್ಲಿ ನೋಡುವುದಕ್ಕಾಗುವುದಿಲ್ಲ, ಶಬ್ದ ಮಾತ್ರ ಕೇಳ್ತದೆ.
ಅಂಬರದ ನುಡಿಯನ್ನು ಆಲಿಸಿದೆಯಾ ಅರ್ಜುನ, ಪ್ರಮೀಳೆಯನ್ನು ವರಿಸು.
ಹಾ. ಹ್ಮ್.
ಆದ್ರಿಂದ ನಾನು ನಿನ್ನಲ್ಲಿ ಸ್ವಲ್ಪ ಸಮಾಧಾನದಲ್ಲಿ ಮಾತಾಡುದು.
ಓಹೋ.
ನನಗೆ ಕೂಡ ಹೆಚ್ಚು ಹೆಚ್ಚು ಯುದ್ಧ ಮಾಡ್ಲಿಕ್ಕೆ ಈಗ ಕೂಡುದಿಲ್ಲ.
ಹ್ಮ್.
ಅಲ್ಲದೆ ಇನ್ನು ನಿನ್ನ ಹತ್ರ ಮಾತಿನಲ್ಲಿ ಗೆಲ್ಲಲಿಕ್ಕೆ ನನ್ಗಾಗುದಿಲ್ಲ.
ಹ್ಮ್. ಹಾ.
ಅದಕ್ಕೆ ಸರಿಯಾಗಿ ಅಂಬರವಾಣಿ ಬಂದದ್ರಿಂದ ಸ್ವಲ್ಪ ಸಮಾಧಾನವಾಯಿತು.
ಹ್ಮ್. ಈಗ ನಿನಗೆ ಯುದ್ಧ ಬೇಡ, ನನಗೆ ಬೇಕಾ?
ಅಲ್ಲ, ನಮ್ಗೆ ಯುದ್ಧ ಓ, ನಮ್ ಜೊತೆಗಿದ್ದೆ ನೀನು.
ವೀರಾ,
ದಿರಾಕೆ ನಿನ್ನಂಗ ಸಂಘ ಕೆನ್ನಯ ಮನ ದಿರಾ ಕೇಳಿನ್ನಂಗ ಸಂಗ ಕೆನ್ನಯ ಮನ ಸೂರ್ಯ ಓದೋದು ಸುಖಕ್ಕೆ ಎಳಸಿ ಮನ ಸೂರ್ಯ ಓದೋದು ಸುಖ ಎಳಸಿ. ಮೂರು ಲೋಕದ ವೀರ ಎನ ಗಂಡ ನೀನಗೋ, ಮೂರು ಲೋಕದ ವೀರ ಎನ ಗಂಡ ನೀನಗೋ, ಮೀರನೆಂದ ಭಯವ ಕೊಡುಪೋಪೆ ನಾನು, ನೀರೇನೆಂದ ಭಯವ ಕೊಡುಪೋಪೆ ನಾನು. ಮೂರು ಲೋಕದ ವೀರ ಎನ ಗಂಡ ನೀನಾಗು, ಎನ ಗಂಡ ನೀನಾಗೋ, ಮೀರೇನೆಂದ ಭಯವ ಕೊಡು ನೀನು.
ಓ ಪಾರ್ಥ,
ಪ್ರಮೀಳೆ,
ನನಗೂ ನಿನ್ನಲ್ಲಿ ಖಡಖಡಿಯಾದಂತಹ ಕದನವನ್ನ ಕೈಗೊಳ್ಳಬೇಕು ಎನ್ನುವಂತಹ ಅದಮ್ಯ ಆಸೆ ಏನೂ ಇಲ್ಲ.
ಇಲ್ವೇ?
ಮೂರು ಲೋಕದ ವೀರ ಅನಿಸಿಕೊಂಡಂತಹ ಅರ್ಜುನನ ಧರ್ಮಪತ್ನಿಯಾಗಬೇಕು ಎನ್ನುವುದಾಗಿ ಬಯಸಿದವಳು ನಾನು.
ಓಹೋ, ಹ್ಮ್,
ಪಾರ್ಥ, ನಿನ್ನಂಗ ಸಂಘಕ್ಕಾಗಿ ಹಾತೊರೆಯುತ್ತಾ ಇದ್ದವಳು ನಾನು.
ಹಾ
ನನ್ನನ್ನು ವರಿಸಿಕೊಳ್ಳುತ್ತೇನೆ ಅಂತ ಹೇಳಿದರೆ ಅದು ನನ್ನ ಪೂರ್ವಜನ್ಮದ ಭಾಗ್ಯ ವಿಶೇಷ ಅಂತ ನಾನು ಭಾವಿಸ್ತೇನೆ.
ಹಾ ಹಾ ಹಾ
ಹೇಳಿದೆಯಲ್ಲ, ವರಿಸಿಕೊಳ್ಳುತ್ತೇನೆ.
ಹಾ
ಅರ್ಜುನ,
ಹ್ಮ್
ನೀನು ನನ್ನನ್ನು ವರಿಸಿಕೊಳ್ಳಬಹುದು, ಆದರೆ ನಿನ್ನವರೇ ಆಗಿರುವವರು ನನ್ನನ್ನು ಒಪ್ಪಿಕೊಳ್ತಾರೋ ಇಲ್ಲೋ?
ಹ್ಮ್ ಹಾ
ಒಪ್ಪಿಕೊಳ್ಳಬೇಕಂತಾದ್ರೆ ನನಗೆ ನೀನು ಏನಾದರೂ ಕುರುಹವನ್ನು ಕೊಟ್ಟೆ ಅಂತಾದರೆ ನಿನ್ನವರನ್ನು ಒಪ್ಪಿಸಿಕೊಳ್ಳುವುದಕ್ಕೆ ನನಗೆ ಸಹಾಯವಾಗ್ತದೆ.
ಹಾ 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 ಪ್ರಮೀಳೆ, ಈ ವಿಚಾರದಲ್ಲಿ ನೀನು ಯಾವುದೇ ಅನುಮಾನ ಪಡುವುದು ಬೇಡ.
ಅನುಗ್ರಹಿಸಬೇಕು. ಹ್ಮ್ ಹಾ
ನಮ್ಮವರೆಲ್ಲ ಇಲ್ಲೇ ಇದ್ದಾರೆ.
ಹ್ಮ್
ಹಸ್ತಿನಾವತಿಗೆ ನೀನು ಹೋಗಬೇಕು.
ಹಾ
ಯಾಕಂದ್ರೆ ಒಂದು ಸಂವತ್ಸರಗಳ ಕಾಲ ನಾನು ಪರಸತಿಯನ್ನು ಕೂಡುವ ಹಾಗಿಲ್ಲ.
ಹ್ಮ್ ಸರಿ.
ಆದ್ರಿಂದ ನಾನು ಕೂಡ ಯಜ್ಞಾಧೀಶನಾಗಿದ್ದೇನೆ.
ಹಾ ಹ್ಮ್ ಹ್ಮ್
ಒಂದು ವರ್ಷ ಕಳೆದ ಬಳಿಕ ನಾನು ಹಸ್ತಿನಾವತಿಗೆ ಬರ್ತೇನೆ.
ಹ್ಮ್
ನಮ್ಮ ಸಹೋದರರಲ್ಲಿ, ನಮ್ಮ ಎಲ್ಲ ಭಾ ಸಹೋದರ ಸಹೋದರರಲ್ಲಿ ನಿನ್ನ ವಿಚಾರವನ್ನು ತಿಳಿಸಿ ನಿನ್ನನ್ನು ಶಾಸ್ತ್ರೋಕ್ತವಾಗಿ ಪಾಣಿಗ್ರಹಣ ಮಾಡಿಕೊಳ್ಳುತ್ತೇನೆ.
ಹ್ಮ್ ಹ್ಮ್
ಆದರೆ ನಮ್ಮ ಅಣ್ಣ ಅಲ್ಲಿ ಒಪ್ಪಬೇಕಲ್ವಾ?
ಹೌದು,
ನಾನು ಹೋಗುವುದಕ್ಕೆ ನೀನು ನನ್ನವಳಾಗಿದ್ದೆ ಎಂಬುದಕ್ಕೆ ಸಾಕ್ಷಿ ನಿನಗೆ ಬೇಕು ಎಂಬುದಾಗಿಲ್ವೇ?
ಬೇಕಲ್ವಾ?
ಎನಲು ನಂಬುಗೆಯ ಎನಲು ನಂಬುಗೆಯ ಕೊಟ್ಟನು ಪಾರ್ಥ ಮತ್ತೆ ಇನಿಯಳ ಮಾಡಿಕೊಂಡಾಳುವೆನೆಂದು ಇನಿಯಳ ಮಾಡಿಕೊಂಡಾಳುವೆನೆಂದು.
ಓ ಪ್ರಮೀಳೆ, ನೀನು ಈಗಿಂದೀಗಲೇ ಕಪ್ಪ ಕಾಣಿಕೆ ಸಹಿತ ನಮ್ಮ ಜನ ಕೂಡ ಬರ್ತಾರೆ, ಅವರೊಂದಿಗೆ ಹಸ್ತಿನಾವತಿಗೆ ಹೋಗು.
ಸ್ವಾಮಿ, ಹಾ
ಅಲ್ಲಿ ಪಾರ್ಥನಲ್ಲಿ ವಿಚಾರವನ್ನು ನೀನು ಹೇಳು. ಅಲ್ಲದೆ ನಮಗೂ ನಿಮ ನಿನಗೂ ನಡೆದಂತಹ ಆ ಮಾತು, ಅಂಬರವಾಣಿಯ ಕಥೆಯನ್ನೆಲ್ಲ ನೀನು ಹೇಳು.
ಹಾ ಖಂಡಿತ.
ನಾನು ಗುರುತಿಗೋಸ್ಕರ ನನ್ನ ಮುದ್ರೆಯುಂಗುರವನ್ನು ಕೊಡುವುದರ ಜೊತೆಗೆ ನಿನ್ನನ್ನು ಸ್ಪರ್ಶಿಸಬಾರದು ಎನ್ನುವ ಒಂದೇ ಕಾರಣಕ್ಕೆ ನನ್ನ ಅಸ್ತ್ರದ.
ಹಾ ಹಾ.